ಕಾವ್ಯ ಹಾಗೂ ಮಹೇಶ್ ಇಬ್ಬರು ಪ್ರೀತಿಸಿ ಮದುವೆಯಾಗಿರುವ ದಂಪತಿಗಳಾಗಿರ್ತಾರೆ. Valentine day ಆಗಿ 2 ದಿನ ಆದರೂ ಮಹೇಶ್ ಒಂದು ವಿಶ್ ಕೂಡ ಮಾಡಿರಲಿಲ್ಲ. ಈ ವಿಚಾರವಾಗಿ ಕಾವ್ಯ ತುಂಬಾನೇ ಬೇಜಾರಾಗಿರ್ತಾಳೆ. ಮಹೇಶ್ ನನ್ನ ಮೇಲಿಟ್ಟಿರೋ ಪ್ರೀತಿ ಇಷ್ಟನಾ? ಮದುವೆ ಮುಂಚೆ ಎಲ್ಲ rose day, propose day, hug day, kiss day ಎಲ್ಲ ನೆನಪು ಮಾಡ್ಕೊಂಡು ವಿಶ್ ಮಾಡ್ತಾ ಇದ್ದ. ಹಾಗೆ ಎಷ್ಟೊತ್ತು ಪಾರ್ಕಲ್ಲಿ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದ. ಆದರೆ ಈಗ Valentine day ಕೂಡ ನೆನಪಿಲ್ಲ ಇವನಿಗೆ. ನಿಜವಾಗ್ಲೂ ನೆನಪಿಲ್ವಾ ಅಥವಾ ಬೇಕು ಅಂತಾನೆ ನನ್ನ ಅವಾಯ್ಡ್ ಮಾಡ್ತಾ ಇದ್ದಾನ? ಆಫೀಸ್ಗೆ ಹೊರಡುವಾಗ ಮಹೇಶ್ ಇವತ್ತು ಆಫೀಸ್ನಿಂದ ಬೇಗ ಬರ್ತೀನಿ ಅಂತ ಹೇಳಿ ಹೋಗಿದ್ದ. Hello Mahesh.
Hello.
Hello Mahesh, ಇನ್ನು ಎಲ್ಲಿದ್ದೀರಾ? ಇವತ್ತು ಆಫೀಸ್ನಿಂದ ಬೇಗ ಬರ್ತೀನಿ ಅಂತ ಹೇಳಿದ್ರಿ ಅಲ್ವಾ?
ಹಾ ಕಾವ್ಯ, ಹೇಳಿದ್ದೆ, ಸ್ವಲ್ಪ ಲೇಟ್ ಆಯಿತು, ಸಾರಿ ಚಿನ್ನ. ಇನ್ನೇನು ಬರ್ತಾ ಇದ್ದೀನಿ. ಇನ್ನೊಂದು ನಿಮಗೆ ದೊಡ್ಡ ಸರ್ಪ್ರೈಸ್ ಇದೆ, ವೇಟ್ ಆ್ಯಂಡ್ ಸಿ.
<laughs> ಏನು ಸರ್ಪ್ರೈಸಾ? ಏನ್ ಮಹೇಶ್ ಅದು ಹೇಳಿ.
ಇದೇನು ಕಾವ್ಯ, ಸರ್ಪ್ರೈಸ್ನ ನಾನು ಫೋನಲ್ಲೇ ಹೇಳಿಬಿಟ್ರೆ ಸರ್ಪ್ರೈಸ್ ಹೇಗಾಗುತ್ತೆ? ಮನೆಗೆ ಬಂದಮೇಲೆ ನೀನೇ ನೋಡುವಂತೆ ಗೊತ್ತಾಗುತ್ತೆ. ಸರಿ, ನಾನು ಕಾಲ್ ಕಟ್ ಮಾಡ್ತಾ ಇದ್ದೀನಿ.
ನಾನೊಬ್ಳು ಹುಚ್ಚಿ, ಮಹೇಶ್ನ ತಪ್ಪಾಗಿ ತಿಳ್ಕೊಂಡಿದ್ದೆ. ಅಷ್ಟಕ್ಕೂ ಈ ಸರ್ಪ್ರೈಸ್ ಏನಿರ್ಬೋದು? ಗೋಲ್ಡ್ ರಿಂಗ್? ಇಲ್ಲ ಇಲ್ಲ, ಅದು ನನ್ನ ಬರ್ತಡೇಗೆ ಗಿಫ್ಟ್ ಕೊಟ್ಟಿದ್ದ. ಮತ್ತೆ ಏನಿರ್ಬೋದು? ಮತ್ತೆ ಕಾರ್ ಏನಾದರೂ ಇರ್ಬೋದಾ? ಇಲ್ಲ ಸ್ಕೂಟಿ? ಛೇ, ನಾನೊಬ್ಳು ಏನೇನೋ ಯೋಚನೆ ಮಾಡ್ತಾ ಇದ್ದೀನಿ. ಇರಲಿ, ಅದೇನು ಅಂತ ಬಂದ ಮೇಲೇನೆ ನೋಡೋಣ. ಮಹೇಶ್ ನನಗೆ ದೊಡ್ಡ ಸರ್ಪ್ರೈಸ್ ತರ್ತಾ ಇದ್ದಾರೆ ಅಂದಮೇಲೆ ನಾನು ಪಟಾಪಟ ಅಂತ ಅವ್ರಿಗೆ ಇಷ್ಟವಾದ ಅಡುಗೆ ಮಾಡಿಡ್ತೀನಿ. ಹೀಗೆ ಹೇಳಿ ಕಾವ್ಯ ಖುಷಿ ಖುಷಿಯಾಗಿ ಅಡುಗೆ ಮನೆಗೆ ಹೋಗ್ತಾಳೆ. ಕಾವ್ಯ ಮಹೇಶ್ಗೆ ಇಷ್ಟವಾದ ಎಲ್ಲ ವೆರೈಟಿ ಅಡುಗೆ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಡ್ತಾಳೆ. <laughs> ಮಹೇಶ್, ಇವತ್ತು ನಂಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ಹೇ ಹೂ. <laughs> ನಾನೊಬ್ಳು ಬೇಗ ಕೊಡಿ ನನ್ನ ಗಿಫ್ಟು, ನಂಗೆ ಇನ್ನೂ ವೇಟ್ ಮಾಡೋಕ್ಕಾಗಲ್ಲ, ಪ್ಲೀಸ್ ಮಹೇಶ್ ಕೊಡಿ.
ಅಮ್ಮ.
ಅತ್ತೆ ನೀವಾ? ಅಯ್ಯೋ ನೀವಾ ಅತ್ತೆ, ನಂಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಬನ್ನಿ ಅತ್ತೆ, ಬನ್ನಿ ಒಳಗೆ ಬನ್ನಿ ಅತ್ತೆ.
ಕಾವ್ಯ.
ಹಾ ಹೇಳಿ.
ಹೇಗಿತ್ತು ನನ್ನ ಸರ್ಪ್ರೈಸ್? ನಂಗೆ ಗೊತ್ತಿತ್ತು ನೀನು ಹೀಗೆ ಖುಷಿ ಪಡ್ತೀಯ ಅಂತ. ನೀನು ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಅಲ್ವಾ ನಾನು ಅಮ್ಮನ ಕರ್ಕೊಂಡು ಬರ್ತೀನಿ ಅಂತ? ನನಗೆ ಈ ಜಗತ್ತಿನಲ್ಲಿ ಅಮ್ಮನಿಗಿಂತ ದೊಡ್ಡ ಸರ್ಪ್ರೈಸ್ ಯಾವುದಿದೆ ಕಾವ್ಯ?
<laughs> ಹೌದು ಮಹೇಶ್, ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಹೇಗಿದ್ದೀರಾ ಅತ್ತೆ? ಜರ್ನಿ ಮಾಡಿ ಸುಸ್ತಾಗಿರ್ತೀರಾ, ಕೈಕಾಲು ಮುಖ ತೊಳ್ಕೊಂಡು ಬನ್ನಿ, ಊಟ ಬಡಿಸ್ತೀನಿ. ನಾನು ಆರಾಮಾಗಿದ್ದೀನಮ್ಮ, ನೀನು ಹೇಗಿದ್ದೀಯಾ? ನೋಡಿದ್ರಲ್ವಾ ಫ್ರೆಂಡ್ಸ್, ನಮ್ಮ ಕಾವ್ಯ ಆಸೆ ಹೇಗೆ ನಿರಾಸೆ ಆಯಿತು ಅಂತ. ಅದಕ್ಕೆ ಹೇಳೋದು, ನಾವು ಮುಂದೆ ಆಗೋದ್ರ ಬಗ್ಗೆ ಯಾವತ್ತೂ ಯೋಚನೆ ಮಾಡಬಾರ್ದು. ಇವತ್ತಿನ ಈ ಚಿಕ್ಕ ಸ್ಟೋರಿ ನಿಮಗೆಲ್ಲ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.